ನಮಸ್ತೆ ಎಲ್ಲರಿಗೂ, welcome back to my channel. ಸ್ನೇಹಿತರೆ, ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ. ಆಲ್ರೆಡಿ ಒಂದು ವಿಡಿಯೋ ಹಾಕಿದ್ದೆ ನಾನು. ಸೊ ಈ ವಿಡಿಯೋದಿಂದ ಎಂಡ್ ಮಾಡಿದ್ದೆ, ಮತ್ತು ಇದೇ ವಿಡಿಯೋಯಿಂದ ನಾನು ಸ್ಟಾರ್ಟ್ ಮಾಡ್ಕೊಂಡು ಅಂತೀನಿ ನೋಡಿರಿ. ನಾನು ರೊಟ್ಟಿಗೆ ಜಿಗಿ ಹಾಕೊಳಕತ್ತಿದ್ದೆ. ಸೊ ಹಂಚಿನ ಮ್ಯಾಗನೇ ಹಾಕೊಂಡು ನೋಡಿರಿ. ಸೊ ಹಳ್ಳಿ ಕಡೆಗಳಲ್ಲಿ ಸಾಕಷ್ಟು ಜನರು ಮೊದಲೆಲ್ಲ ಹಂಚಿನ ಮ್ಯಾಗನೇ ನೀರು ಹಾಕ್ಕೊಂಡು, ಸೊ ಅದೇ ಹಂಚನ್ನು ಎತ್ತಿ ಮತ್ತು ಬಂಡಿ ಮ್ಯಾಗ ಅಂದ್ರೆ ರೊಟ್ಟಿ ಬಡಿಯೋ ಬಂಡಿ ಇರ್ತಾವ್ರಿ ಕಲ್ಲಿನವ, ಅಲ್ಲೆಲ್ಲ ಹಿಟ್ಟನ್ನು ಸಾಣಿಸ್ಕೊಂಡು ಮತ್ತು ಈ ಥರ ಗೋಲ್ ಮಾಡಿಕೊಂಡು ಆ ಕುದಿಯುವಂಥ ನೀರನ್ನು ಹಂಚಿನೊಳಗಿಂದ ಅಂದ್ರೆ ಹಂಚನ್ನೇ ಎತ್ತು ಡೈರೆಕ್ಟಾಗಿ ರೊಟ್ಟಿ ಬಂಡ್ಯಾಗ ಹಾಕ್ಕೊಂಡು ಜಿಗಿ ಹಾಕ್ಕೊಂಡು ರೊಟ್ಟಿ ಮಾಡ್ತಿದ್ರು ಫ್ರೆಂಡ್ಸ. ಸಣ್ಣವರಿದ್ದಾಗ ನಾವು ಕೆಲವು ಸಲ ಹಾಗೆ ಮಾಡಿದ್ದೀವಿ. ಬಟ್ ಕೆಬ್ಬಣ ಹಂಚಿನಿಂದ ರೊಟ್ಟಿ ಸುಟ್ಕೊಂಡು ತಿಂತಿದ್ರು ಜಾಸ್ತಿ. ಈಗೂ ಹಳ್ಳಿ ಕಡೆ ನಮ್ಮ ಊರಿಗೆ ಹೋದ್ರೆ ಇನ್ನೂ ಕೆಬ್ಬಣ ಹಂಚನ್ನೇ ಯೂಸ್ ಮಾಡ್ತಾರೆ. ಬಟ್ ನನ್ನ ಹತ್ರನೂ ಕೂಡ ಕೆಬ್ಬಣ ಹಂಚ ಐತಿ. ಬಟ್ ನಾನು ಈ ಕಟ್ಗೆ ಒಲೆ ಮ್ಯಾಗ ಯೂಸ್ ಮಾಡಿಲ್ಲ ರೀ. ಆಲ್ರೆಡಿ ನನ್ನ ಹತ್ರ ಒಂದು ಎಕ್ಸ್ಟ್ರಾ ಹಂಚಿರೋದ್ರಿಂದ ಇದನ್ನೇ ನಾನು, ಇದು ಲಗುಟುನು ಕಾಯ್ತೈತಿ ಮತ್ತು ಯಾವಾಗಾದರೂ ಈ ಥರ ರೆಸಿಪಿಗಳಿಗೆ ಇದು ಅನುಕೂಲ ಆಗುತ್ತಂತೇಳಿ ನಾನು ಇದನ್ನ ಯೂಸ್ ಮಾಡಾಕತ್ತೀನಿ ರೀ ಫ್ರೆಂಡ್ಸ. ಇವಾಗ ನೋಡಿರಿ, ಜಿಗಿ ಹಾಕ್ಕೊಂಡು ಸ್ವಲ್ಪ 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 ಎಲ್ಲ ಭಾಳ ಬಿಸಿ ಇರುತ್ತೆ ನೋಡಿರಿ, ಹಾಗಾಗಿ ಕಲಿಸ್ಕೊಂಡು ಎಷ್ಟು ಬೇಕು ನೋಡಿರಿ ಅಷ್ಟು ನೀರು ಹಾಕ್ಕೊಂಡು ಕೇಸಿ ಈಗ ನಾನು ನಾದ್ಕೊಳಕತ್ತೀನಿ. ಲಾಸ್ಟ್ ವಿಡಿಯೋದಾಗ ಶೇರ್ ಮಾಡಿದ್ದೆ, ಮತ್ತು ಇದೊಂದು ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಮತ್ತು ನಾನು ಆ್ಯಡ್ ಮಾಡ್ಕೊಂಡೀನಿ. ಬರ್ರಿ, ಈ ವಿಡಿಯೋದೊಳಗೆ ಉಳಿದಂಥ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡಾಕತ್ತೀನಿ ರೀ ಫ್ರೆಂಡ್ಸ. ಮಸ್ತಾಗಿ ಹಿಟ್ಟು ಒಂಥರ ಬೆಣ್ಣೆ ಅಂತಾರೆ ನೋಡಿರಿ, ಆ ಥರ ಹಿಟ್ಟು ನಾದಿದ್ದೆ ನಾನು. ಒಂಚೂರು ಅಳಸದಂಗೆ ಆಯಿತು. ಸೊ ಹಾಗಾಗಿ ಇನ್ನೊಂದು ಸ್ವಲ್ಪ ಒಣ ಹಿಟ್ಟು ಮತ್ತು ನಾದ್ಕೊಳಕತ್ತೀನಿ. ಆಲ್ರೆಡಿ ನೋಡಿರ್ತೀರಿ, ಮತ್ತು ಸ್ವಲ್ಪ ನೋಡಿರಿ. ಬರ್ರಿ, ಈಗ ವಿಡಿಯೋನ ಕಂಟಿನ್ಯೂ ಮಾಡೋಣ. ಹಿಟ್ಟಂತೂ ನಾದೀನಿ ರೀ ಫ್ರೆಂಡ್ಸ, ಈ ಥರ ಇಟ್ಕೊಂಡೀನಿ ರೀ. ಹಾಗೆ ಒಣ ಹಿಟ್ಟನ್ನು ಕೂಡ ಇಲ್ಲೇ ಹಾಕ್ಕೊಂಡೀನಿ. ಸ್ವಲ್ಪ ಬಿಸಿಲೈತೆ ನೋಡ್ರಿ, ಇದು ಹಿಟ್ಟು ಒಣ ಒಣ ಆತಂದ್ರೆ ರೊಟ್ಟಿ ಮಾಡಕ್ಕೆ ಬಡಿಯಕ್ಕೆ ಬರಂಗಿಲ್ಲ. ನನ್ನ ಹತ್ರ ಬಡಿಯೋಕ್ಕೂ ಬಂಡಿನೂ ಇಲ್ಲ. ಸೊ ಇದೇ ಐತಿ, ಇದ್ರಾಗ ಅನುಕೂಲ ಮಾಡಿಕೊಂಡು ಮಾಡಾಕತ್ತೀನಿ. ಇಲ್ಲಿ ಮಸ್ತಾಗಿ ಪಲ್ಯ ಮಾಡಿ ಇಟ್ಟು ನೋಡ್ರಿ. ಇಲ್ಲಿ ಈಗ ಪಲ್ಯ ನಂತರ ರೆಡಿ ಆಗೈತಿ. ಸೊ ರೊಟ್ಟಿ ಚಪಾತಿ ಆಗಲಕ್ಕ ಫಸ್ಟ್ನೇದು ತಿನ್ನಬಾರ್ದು, ದೇವ್ರಿಗೆ ನೈವೇದ್ಯ ಅಂತ ಹೇಳ್ತಾರೆ. ಸೊ ಹಾಗಾಗಿ ಒಂದು ಸಣ್ಣದು ಬಿಲ್ಲಿ ಥರ ಮಾಡ್ಕೊಂಡು ನನ್ನ ಸೈಡಿಗೆ ಇಡೋನು, ಒಲೆ ಮಸ್ತಾಗಿ ಆತೈತಿ. ಹಿಟ್ಟಿನ ನೀರು ಇಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ. ಬರ್ರಿ, ಸದ್ಯಕ್ಕೆ ಮಕ್ಕಳು ಕೂಡ ತಾಟು ಕೂಡ ತೊಗೊಂಬಂದಿದಾರ. ಈಗ ಪಲ್ಯಕ್ಕೆ ಮತ್ತೊಂದು ಚಮಚ ತೊಳ್ಕೊಂಬಂದ್ರೆ ಇನ್ಯಾಗ ಹಿಟ್ಟಿನ ನೀರು ಹಾಕೊಂಡಿದ್ನಲ್ಲ, ಸೊ ಹಾಗಾಗಿ ಅದನ್ನು ತಿಕ್ಕಕ್ಕೆ ಹಾಕಿವಿ. ಈಗ ಊಟಕ್ಕೂ ತಾಟ್ ರೆಡಿ ಮಾಡ್ಕೊಂಬಂದಾರ. ಈ ಮಸಾಲೆ ಡಬ್ಬಿನ ಒಳಗಡೆ ಕಳಿಸ್ತೀನಿ ಸದ್ಯಕ್ಕೆ, ಯಾಕಂದ್ರೆ ಇಲ್ಲೇ ಎಲ್ಲ ಸಿಗಿರ್ ಸಿಗಿರ್ ಆತಾವು.
ಏ ಪಿಲ್ಲೆ ತಗೊಂಡೋಗದನ.
ಸೊ ಈಗ ಬರ್ರಿ, ಮಸ್ತಾಗಿ ರೊಟ್ಟಿ ಮಾಡೋಣ. ಊಟಕ್ಕೆ ದಮ್ ದಮ್ಮ ರೊಟ್ಟಿ ಮಾಡ್ತೀನಿ ರೀ. ತೀರಾ ತೆಳಗ ಮಾಡಿ ಇಲ್ಲಿ ಇದ್ರ ಮ್ಯಾಗ ಬಡಿತಂದ್ರೆ ಆಗಂಗಿಲ್ಲ.
ತೆಗೆದು ಬೇಡ ಸರಿ.
ಅದನ್ನ ಆಮೇಲೆ ಒಯ್ತಾ ಬಿಡ್ತೀನಿ.
ಅಬೆ ಸರಕ್ ನೊಕ್ಕೋ.
ಯಾಕೆ ಸಿಟ್ ಸಿಟ್ ಮಾಡ್ತೀವಿ ಅವ್ನ ಮ್ಯಾ ನೀನು?
ಆಗ ಮಮ್ಮಿ ತಲ ಸರಕ್ ಮಾಡಲಾಗ್ಲೆ ನೊಕ್ಕೋ ಮಾಡಲಾಗ್ಲೆ.
ಎಟ್ಟು ಚೀರಾಕತ್ತಿದ ಅದನ್ನ ಎಂತ ಪರಿ ದನಿ ಮಾಡಕತ್ತಿದಿ ಯಾಕ? ಆ ಎಲ್ಲ ಒಗಿ ಕಣ್ಣಾಗ ಬರತ್ತದ್ರಿ, ಮಾರಿಗೆ ಬರಕತ್ತದ. ಇಷ್ಟ ಯಾಕೆ ಹೈರಾಣ ಆಗ್ತೀರಿ, ಗ್ಯಾಸ್ ಮ್ಯಾಗ ಮಾಡ್ರಿ ಅಂತ ನೀವು ಅನ್ಕೋಬಹುದು. ಆದ್ರೂನು ಐತಲ್ಲ ಅವಕಾಶ, ಕಷ್ಟ ಆದ್ರೂ ಪರವಾಗಿಲ್ಲ ಮಾಡ್ಕೋಬೇಕನ್ನೋದು ನನ್ ನೋಡ್ರಿ ಅಷ್ಟೇ ಉದ್ದೇಶ. ನೋಡ್ರಿ ಸದ್ಯಕ್ಕ.
मम्मी, मला छोटच कर.
ನೀ ದೊಡ್ಡ ಅಂದ್ರೆ ದೊಡ್ಡ ಬೇಕಂದ್ರ ಆಗಲ್ಲ ಆಳಿ, ಚಿಂತೆ ಮಾಡ್ಬೇಡ್ರಿ ನೀವೇನಿಲ್ಲಿ.
मला बी छोट कर.
ದೊಡ್ಡ ಬೇಕಂದ್ರೆ ಇಲ್ಲಿ ಬಡಿಯಕ್ ಆಗಲ್ಲ.
त्याच्यापेक्षा बी छोटच कर.
ಇದು ಎಷ್ಟೈತೆ ಅಷ್ಟು ಬಡಿಯಾತೀನಿ ನೋಡ್ರಿ ಫ್ರೆಂಡ್ಸ. ಇದು ಮಣಿ ಎಷ್ಟೈತಲ್ಲ ಅಷ್ಟು ಬಡಿಯಾಕತ್ತೀನಿ ಸದ್ಯಕ್ಕೆ ನೋಡ್ರಿ.
मला बी त्याच्यापेक्षा छोट कर.
ತೋರಿಸ್ವಾ ಇಲ್ಲಿ ಮುಂದಕ್ಕತ್ತ ಜೂಮ್ ಮಾಡಿ. ಹೆಚ್ಚಿ ಬಡಿಯಾಕೋರ್ ಮತ್ತೆ ಮೆತ್ತಗಾಗಿ ಇದಾಗುತ್ತೆ, ಅದು ಒಳಗೆ ಬೀಳುತ್ತ ನೋಡ್ರಿ ಫ್ರೆಂಡ್ಸ. ರೊಟ್ಟಿ ಕಾಣ್ಸಕತ್ತದ ಮುಂದಕ್ಕತ್ತ ಬಾ ಜರ
हम्म. आता दाखवले.
ನೋಡ್ರಿ. ಬರ್ರಿ ಸದ್ಯಕ್ಕೆ ಇದನ್ನ ರೊಟ್ಟಿ ನೀರು ಹಾಕೋಣ ನೋಡ್ರಿ ಸದ್ಯಕ್ಕೆ. ಈ ತೆಂಗಿನ ಚಿಪ್ ನೋಡ್ರಿ, ಇವು ವೇಸ್ಟ್ ಆಗಂಗಿಲ್ರಿ, ಹಂಗೆ ತೆಗೆದಿಟ್ಟಿದ್ದೆ ನಾನು. ಚಂದ ಚಂದ ಉರುತೈತ್ರಿ ಒಲಿ. ಹಿಂಗ ಮಾಡಣ ಹಿಂಗ ಊಟ ಮಾಡ್ಬೇಕ್ರಿ. ಈಗ ನಾ ಖುಷಿ ನನಗೆ. ಯಜಮಾನ್ರಿದ್ರೆ ಇಷ್ಟೊಂದು ಪೇಷನ್ಸಿಂದ ಮಾಡತನ ಅವ್ರು ಕಾಯಂಗಿಲ್ರಿ. ನಾನು ಸ್ವಲ್ಪ ವಿಡಿಯೋ ಮಾಡ್ಕೋತೀನಿ, ಸ್ವಲ್ಪ ನಿಂದ್ರಿ ಒಂದು 2 ನಿಮಿಷ ಅಂದ್ರೆ ಹಾಂ ಟೈಮ್ ಇರಲ್ಲಲ್ಲ ಅವ್ರೀಗ. ಅಯ್ಯವ್ವ ವಾವ್, ಮೆತ್ತನ್ ರೊಟ್ಟಿ ನೋಡ್ರಿ ಫ್ರೆಂಡ್ಸ, ಬಿಸಿ ಬಿಸಿದು.
ನಂಗೆ ಇಟ್ಟಿ ಮಾಡು ಮಮ್ಮಿ ಚಪಾತಿ. ನಂಗೆ ಇಟ್ಟಿ ಚಪಾತಿ.
ಈಗ ಎರಡನೇ ರೊಟ್ಟಿನೂ ಮಾಡ್ಕೋತೀನಿ ನೋಡ್ರಿ. ಅಂಚು ಚಂದಾಗ ಕಾಯ್ಬೇಕ್ರಿ, ಬಟ್ ಇದು ಗಾಳ ಐತಿ ಕಾಯ್ತದ ಇಲ್ಲ ಅಂತ ಅನ್ಕೊಂಡಿದ್ದೆ, ಅದೈತ್ರಿ ಫ್ರೆಂಡ್ಸ್.
ಮಮ್ಮಿ, ನಂಗೂ ದೊಡ್ಡ ಹಿಟ್ಟು ಕೊಡು. ನಂಗೂ ದೊಡ್ಡ ಹಿಟ್ಟು ಕೊಡು. ಬಾಸ್ ಮಮ್ಮಿ.
ಈಗ ದಮ್ ಆಗುತ್ತದು,
ಮಮ್ಮಿ, ನಂಗೂ ದೊಡ್ಡ ಹಿಟ್ಟು ಕೊಡು.
ಭಾಳ ತೆಳ್ಳಗ ಮಾಡಕ್ ಬರಲ್ರಿ ಇದ್ರೊಳಗ. ಹೊಟ್ಟಿ ಊಟ ಮಾಡತ್ನ್ಯಾಗ ಹೊಟ್ಟಿ ತುಂಬ ತಿನ್ನಂಗ ದಪ್ಪ ದಪ್ಪನು.
ಮಮ್ಮಿ, ನಂಗೂ ದೊಡ್ಡ ಹಿಟ್ಟು ಕೊಡು.
ದಪ್ಪ ದಪ್ಪನೂ ಉಣ್ಣತ್ನೆ ಮಾಡಿಕೊಟ್ರೆ ಅಡ್ಡಿ ಇಲ್ಲ ನೋಡ್ರಿ. ಇದ್ರೊಳಗೆ ಮೇನ್ ಬಡಿಯಾಕ ಏನೂ ಇಲ್ಲಲ್ರಿ, ಹಾಗಾಗಿ ಇದ್ದಿದ್ರಾಗನೇ ಮಾಡ್ಕೊಂಡು ಹೋಗೋದು. ಏ ನಿಮ್ಮ ಮನೆಗೆ ಹೋಗಿ ಹೊಲಸು ಮಾಡ್ಬೇಡ, ನೀ ಇಲ್ಲೇ ಕೂತೀನಿ. ಏ ಇಲ್ಲ ಬಾ ಬಾ. ಮತ್ತೆ ಇದೆಲ್ಲ ಮಾಡಿ ಹೋಗೋದ್ರಾಗ ಮತ್ತೆ ಒಳಗೆಲ್ಲ ನೀ ತಿಪ್ಪಿ ಮಾಡಿಟ್ರೆ ಮತ್ತೆ ಜೀವ ಚಿರಡಿ ಬರ್ತದ ನನಗರಿ. ಮೊದಲು ಹಿಂಗತ್ತೆ ಒಲಿ ಒದ್ರಿದ್ರ ಯಾರಾದ್ರೂ ಬೀಗರು ಬರ್ತಾರ ಅಂತಿದ್ರಿ ನೋಡ್ರಿ. ಸದ್ಯಕ್ಕೆ ಮೆತ್ತಗ ಬಿಸಿ ಬಿಸಿ ರೊಟ್ಟಿ ಅಂತೂ ರೆಡಿ ಅದು. ಈಗ ಇನ್ನೊಂದು ರೊಟ್ಟಿ ಬಡಿತೀನಿ ರೀ ಪಟ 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 ಪಟ. ಹಿಂಗೆ ಮಾಡಿಕೊಡೋಣ, ಹಿಂಗೆ ತಾಟಿಗೆ ಕೊಡೋಣ, ಊಟ ಮಾಡಿಬಿಡ್ಬೇಕ್ರಿ, ಮಸ್ತ್ ಆಗುತ್ತಾ. ಈಗ ಮಗಳು ಕೂಡ ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಳಕತ್ತಾಳ. ಇಲ್ಲಿಗೆ ಯಾರು ಮಾಡ್ಬೇಕು ನೋಡ್ರಿ ಇದೆಲ್ಲ. ಒಬ್ಬಾಕಿಗನ ಎಕ್ಕರ್ಲಾಡ್ತೀನಿ ರೀ ನಾನು. ಆಕೆ ಅದ ಅಂದ್ರೆ ಸ್ವಲ್ಪ ಹೆಲ್ಪ್ ಆತು ನೋಡ್ರಿ ನನಗೆ. ಹೆಂಗೈತಿವ ರೆಸಿಪಿ ವಿಡಿಯೋ ಅಸ್ನೆ?
ಹ್ಞೂ.
ಹೆಂಗೈತಿ? ಮಸ್ತ್ ಐತಿ. ವಿಡಿಯೋ ನೋಡತ್ನ್ಯಾಗ ಭಾಳ ಖುಷಿ ಅಂತ ಅನ್ಸತ್ರಿ ನಿಮಗೆ. ಬಟ್ ಅದು ಭಾಳ ಸರಳ ಅನ್ನಿಸ್ಬೋದು, ಬಟ್ ಅದರಿಂದ ಭಾಳ ಎಫರ್ಟ್ ಇರ್ತೈತಿ ವಿಡಿಯೋ ಮಾಡೋರ್ದು. ಕೆಲವ್ರು ಅಂತಾರೆ ಏನು ದೊಡ್ಡಾಗದು ವಿಡಿಯೋ ಮನ್ಯಾಗ ಕೂತ್ ಗಳಿಸ್ತಾರ, ಹಂಗೆ ಹಿಂಗೆ ಹೊರಗೆ ಬಿಸ್ಲಿಗೆ ಹೋಗ್ತಾರನು, ವಜ್ಜಿ ಒಲುವ ಕೆಲಸ ಮಾಡ್ತಾರನೋ ಅಂತ ಅಂತಿರ್ತಾರ. ಅಂಥವ್ರಿಗೆ ಗೊತ್ತಾಗಂಗಿಲ್ಲ ರೀ ಫ್ರೆಂಡ್ಸ. ನಮ್ಮಂಥರ ಹೈರಾಣ ನಂದೇ ಅಂತಲ್ಲ, ಯಾವುದೇ ಕೆಲಸ ಆಗಲಿ ಈಸಿ ಇರಂಗಿಲ್ಲ. ಎಲ್ಲ ಕೆಲ್ಸನ್ಯಾಗೂ ದೌತ್ ಇರ್ತೈತಿ, ಎಲ್ಲ ಕೆಲ್ಸನ್ಯಾಗೂ ಹೈರಾಣ ಇರ್ತೈತಿ. ಆದ್ರೆ ವಿಡಿಯೋ ಅಂದ ತಕ್ಷಣ ಏನು ಕ್ಯಾಮ್ರಾ ಹಿಂಗೆ ಹಿಡ್ಕೊಂಡು ಮಾಡೋದು ಏನು ದೊಡ್ಡಾಗದು ಅಂತಾರೆ. ಈಗ ಇನ್ನೊಂದು ರೊಟ್ಟಿ ಮಾಡ್ತೀನಿ ರೀ. ಸೊ ಹಿಂಗೆ ಚಿಪ್ಪ ಹಾಕ್ಬಿಡ್ತೀನಿ ಅಂದ್ರೆ ಚಂದಾಗ ಬೇಯ್ತಾವ್ರಿ ರೊಟ್ಟಿ ಇಲ್ಲಿಗೆ, ಮತ್ತು ಹಸಿ ಬಿಸಿ ಆತಾವ ಅದಕ್ಕಂತೇಳಿ. ಕಣ್ಣಂತರೂ ಅದು ರೀ ಮೊದ್ಲ ಸುದ್ದಾಗ್ಯಾವ ಈಗ ಸದ್ಯಕ್ಕೆ ಕಣ್ಣ. ರೊಟ್ಟಿ ಉಬ್ಬಕತ್ತತ್ ನೋಡ್ರಿ ಇದು. ಏ ಪಿಲು, ಕೈ ತಕೊಂಬೋಗ್ ಹೋಗ್ ಪಟ್ಟತ್ತ.
ए मला तुकडी करून देऊ नको ग तू.
ತುಕಡಿ ಬೇಡ,
हम्म.
ತುಕಡಿ ಬೇಡ ಅಂತ್ರಿಕಿ. ಹಂಗೆ ಡೈರೆಕ್ಟ್ ಇದ್ರ ಮ್ಯಾಗೆ ಪಲ್ಯ ಹಚ್ಕೊಂತಿ.
हा.
ಪಲ್ಯ ಹಚ್ಕೊಳ್ಳಿ.
हा.
ಪಿಲ್ಲು ಕೈ ತಕೊಂಬ, ಊಟ ಮಾಡಕತ್ತಿ. ತೊಂಬ ಇಲ್ಲಿ ವಿಡಿಯೋ ತೋರ್ಸು. ನೋಡ್ರಿ, ಮಸ್ತಾಗಿ ಬಿಸಿ ಬಿಸಿ ಮೆತ್ತನ್ ರೊಟ್ಟಿ, ಹೀರಿಕಾಯಿ ಪಲ್ಯ. ಆಕಿಗೆ ಈ ಥರ ಮುರಿದು ಬ್ಯಾಡದ್ ಹಂಗೆ ರೊಟ್ಟಿ ಮ್ಯಾಗ ಪಲ್ಯ ಹಚ್ಕೊಟ್ಟಿನಿ. ಮತ್ತು ಇಲ್ಲಿ ಪಿಲ್ಯಾಗೂ ಪಲ್ಯ ಹಚ್ಕೊಟ್ಟಿನಿ, ರೊಟ್ಟಿ ಮುರಿದಿಟ್ಟಿನಿ. ಮಕ್ಳಿಗೆ ಊಟ ಮಾಡ್ತಾರ್ರಿ ಫ್ರೆಂಡ್ಸ. ಕಟ್ ಮಾಡಿ ಆಯ್ತು. ಮನಗಂಡ ಜಳ ರೀ, ಜೊತೆಗೆ ಒಗಿ ಕಾಣ್ಸಕತ್ತದ ಇಲ್ಲ ಕ್ಯಾಮ್ರಾದೊಳಗೆ ರೀ. ಯಪ್ಪ, ಕಣ್ ತೆರೆಯಂಗಿಲ್ಲ ರೀ ಆ ಥರ. ಬಡ ಬಡ ರೊಟ್ಟಿ ಮಾಡಿಬಿಡ್ತೀನಿ ರೀ ಸದ್ಯಕ್ಕೆ. ಆಯ್ತು ನೋಡ್ರಿ ಫ್ರೆಂಡ್ಸ, ಒಣ ಹಿಟ್ಟ ಇದ್ರಾಗ ಹಾಕೊಂಬಿಡಣಂತ. ರೊಟ್ಟಿ ಬಡ್ದೈತೆ ಮನೆಗೆ ತಿಕ್ಕಾಕಿಡಮು. ಮ್ಯಾ ಮುಚ್ಚಿಬಿಟ್ನಂದ್ರೆ ಸ್ನೇಹ ಒಳಗೆ ಒಯ್ದು ಇಡ್ತಾಳ್ರಿ ಇದನ್ನು. ಸೊ ಇದು ಹಿಟ್ಟಿ ನೀರು ಕಲಸಿದ್ದು ಚಮಚ, ಹಿಟ್ಟಿ ನೀರು ಕಲಸಿದ್ದು ಅರ್ಬಿ ಬೊಗಣಿ, ಇದನ್ನು ತಿಕ್ಕಿ ಸ್ವಚ್ಛ ಇದು ಮಾಡಕ್ಕೆ ಬರ್ತೈತಿ. ನೆರಳು ಐತ್ರಿ ಇದು. ಇನ್ನ ಪಿಳ್ಳೆ ಇನ್ನ ಅಲ್ಲಿ ಸೈಡಿಗೆ ಹೋಗಿ ಕೂತು ಊಟ ಮಾಡಾಕತ್ತಿದಾನ. ಸೊ ಇದು ಕಿಚ್ಚು ಭಾಳ ಐತ್ರಿ ಫ್ರೆಂಡ್ಸ. ಮಧ್ಯಾಹ್ನ ಟೈಮ್ ನೋಡ್ರಿ, ಮತ್ತು ನಮ್ಮ ಲಕ್ಷ್ಯ ಹೋಯ್ತಂದ್ರ ಸುಮ್ಮನೆ ಯಾಕೆ ರಿಸ್ಕ್ ತೊಗೊಳೋದು ಅಂತೇಳಿ ಇದನ್ನೇನೈತಿ ಒಂಚೂರು ಇದನ್ನ ಆರಿಸ್ಬಿಡಮ್ರಿ. ಕಿಚ್ಚು ಆರಿಸ್ಬಿಡಮಂತ. ಆಮೇಲೆ ಅದನ್ನೆಲ್ಲ ಬೆಂಕಿ ಎಲ್ಲ ಹೊರಗೆ ತೆಗೆದು ಸ್ವಲ್ಪ ನೀರಾಗ ಆರಿಸ್ತೀನಿ ನಾನು. ಸೊ ಬರ್ರಿ ಈಗ ಊಟ ಮಾಡೋಣ ಅಂತ. ನನಗೂ ಹಸಿವು ಆಗೈತ್ರಿ ಹೊಟ್ಟಿ. ಆಕಿಂದ ಆಯ್ತು ಊಟ ಆಕಿ ಮಾಡೈತಾ. ಇವಾಗ ಪಿಲ್ಲೆ ನನ್ನ ಬಾಜು ಬರ್ತೇನೆ ಬಾ.
ಬೇಡ.
ಒಂದು ರೊಟ್ಟೆಗೆ ಎಟ್ಟತತಿ ಕುಂತ. ಸ್ವಲ್ಪ ಗಿಡದ ಹೂ ಭಾಳ ಉದುರ್ತಾವ್ರಿ ಇಲ್ಲಿ, ಅದಕ್ಕಂತೇಳಿ. ನೀ ಗಟ್ ಗಟ್ ಕುಡಿಯೋದು ಇದು ಮಾಡ್ಕೋಬೇಡ ಮವ್ವ, ಅದು ಅವಾಜ್ ಕ್ಯಾಮ್ರಾದಾಗ ಸಲ ಬರಲ್ಲ.
ಹ್ಞೂ.
ಇಲ್ಲಿಗೆ ನೀರು ಕುಡ್ದು ಮಾಡು, ಕುಡಿ ನೀರು. ನೋಡ್ರಿ ನನ್ನ ತಲೆಯಾಗ ಇದನ್ನ ಆಮೇಲೆ ತೊಗೊಂತೀನಿ ರೊಟ್ಟಿನ ಮುರಿದಿದ್ದು. ಸೊ ಮೆತ್ತನೆ ಎರಡು ರೊಟ್ಟಿ ತೊಗೊಂಡೆ ನೋಡ್ರಿ. ಪಲ್ಯ ನೋಡ್ರಿ ಎಷ್ಟು ಎಣ್ಣೆ ಎಣ್ಣೆ ಬಿಟ್ಟೈತೆ. ಬಾ ಮುಂದಕ್ಕೆ ತೋರ್ಸು ಬಾ. ಸ್ವಲ್ಪ ಕ್ಯಾಮರಾಮ್ಯಾನ್ ಚಲೋ ಇದ್ರಂದ್ರ ನಾನೇನು ಅನ್ಸ್ತಿದ್ದಿಲ್ಲ ನೋಡ್ರಿ ಯಾವ್ದಕ್ಕೂ. ಎಷ್ಟು ಎಣ್ಣೆ ಎಣ್ಣೆ ಬಿಟ್ಟೈತೆ ನೋಡ್ರಿ ಅದು ಪಲ್ಯ. ಪಕ್ಷಿಗಳ ಚಿಲಿಪಿಲಿ, ನೇಚರ್ದೊಳಗೆ ಈ ಥರ ಕಟ್ಗೆ ಮ್ಯಾಗ ಅಡ್ಗೆ ಮಾಡಿ, ಮಣ್ಣಿನ ಗಡಿಗೆ ಒಳಗೆ ಅಡ್ಗೆ ಮಾಡಿ ಊಟ ಮಾಡೋದು ಭಾಳ ಖುಷಿ ಕೊಡ್ತೈತೆ ನೋಡ್ರಿ ಫ್ರೆಂಡ್ಸ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತಂತಿಗೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಹಾಗೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಈಗ ಊಟ ಮಾಡ್ತೀವಿ, ಊಟ ಮಾಡಿ ಆಮೇಲೆ ಸಿಗ್ತೀವಿ. ಇಲ್ಲಿ ನೋಡ್ರಿ ಸದ್ಯಕ್ಕೆ ಸಂಡ್ಗಿ ಒಣಗ್ಯಾವ್ರಿ ಅರ್ಧ ಫ್ರೆಂಡ್ಸ. ಬಟ್ ಇವು ಒಣಗಿರ್ತಾವೆ ನೋಡ್ರಿ, ಮತ್ತು ಅವು ನೆಳ ತೆಗೆದಿಡ್ತೀವಲ್ಲ, ಮಸ್ತ್ ಜರ ಮೆತ್ತಗಾಗ್ತಾವ್ರಿ. ಅಗದಿ ಖಡಕ್ ಒಂದು 2-3 ದಿವ್ಸದ ಸಂಬಂಧ ಇವು ಒಣಗತಾವ. ಒಣಗದ್ವು ಅಂದ್ರೆ ಇವು ಮಸ್ತ್ ಖಡಕ್ ಆತಾವ್ರಿ ಫ್ರೆಂಡ್ಸ. ಇವು ಜಾಸ್ತಿ ನಾನು ಮಾಡಕ್ಕೆ ಹೋಗಲ್ರಿ. ಅಂದ್ರೆ ಮಾಡಿದ್ರು ಎಷ್ಟು ಮಾಡಿದ್ರು ತಿಂತಾರೆ ಯಜಮಾನ್ರು, ಒಲ್ಲೆ ಅನ್ನಂಗಿಲ್ಲ. ಅಂದ್ರೆ ಹಿಂಗೆ ವರ್ಷಾನ್ಗಟ್ಲೆ ಇಟ್ಟು ತಿನ್ಬೋದು. ಚಲೋತ್ನಾಗ ಒಣಗ್ಲಿಕ್ಕಂದ್ರೆ ಒಂಥರ ಹಿಂಗೆ ಜೀಡ್ ಹತ್ತಿದಾರ ಅಂದಂಗಾಗಿ ಒಂಥರ ಹುಳ ಆದಂಗೆ ಆಗ್ಬಿಡ್ತಾವ್ರಿ, ಸಣ್ಣ ಹುಳ ಆದಂಗೆ ಆಗ್ತಾವೆ. ಹಾಗಾಗಿ ಅಷ್ಟು ಐರನ್ ಬಿದ್ದು ಮತ್ತು ಅವು ವರ್ಷಾನ್ಗಟ್ಲೆ ಇಟ್ಟು ಮತ್ತು ಕೆಡ್ಸಿದ್ರೆ ಇದಾಗುತ್ತೆ ಅಂತೇಳಿ ನಾನು ಒಂದು ಬ್ಯಾಸ್ಗೆಗೆ ತಿನ್ನೋ ಪೂರ್ತಿಗೆ ಮಾಡ್ತೀನಿ ರೀ. ಹಿಂಗೆ ಇನ್ನೊಂದು ಎರಡು ಸರಿ ಮಾಡ್ತೀನಿ. ಇವು ನೋಡ್ರಿ, ಇವು ನಾಲ್ಕರಿಂದ ಖಾಲಿ ಮಾಡ್ತಾರೆ ಯಜಮಾನ್ರು, ಅಷ್ಟು ಇಷ್ಟಪಡ್ತಾರೆ ರೀ ಅವರು. ಸೊ ಇವಾಗ ನಾನು ಅಲ್ಲಿ ಅಡ್ಗೆ ಮಾಡ್ಕೊಂಡೆ ನೋಡ್ರಿ. ಮತ್ತು ಅದು ಕಟ್ಗೆ ತೆಗೆದು ಸ್ವಲ್ಪ ಕಟ್ಗೆ ಹೊರಗೆ ಎಳೆದು ನೀರು ಹಾಕಿ ಆರ್ಸಿನಿ ಉಳ್ದದ ಕಟ್ಗೆ ರೀ. ಉಳ್ದದ್ದು ಏನೈತಿ ಮತ್ತು ಅದು ಆಮೇಲೆ ಸಾಯಂಕಾಲ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿದ್ರೆ ಆಯ್ತು ಅಂತೇಳಿ. ಊಟದ ಎಲ್ಲ ಆಗೈತ್ರಿ. ಟ್ರೈಪಾಡಿನ ಅಲ್ಲೇ ಇಟ್ಟೀನಿ, ಅದನ್ನು ಒಳಗೆ ತರ್ಬೇಕಾ. ಈ ಕಡೆ ಎಲ್ಲ ಅರ್ಬಿ ಅದೆಲ್ಲ ಸೈಡಿಗೆ ಸರ್ಸೀನಿ ರೀ. ಅವು ಬುಟ್ಟಿ ಮುಸುರಿ ಅಲ್ಲೇ ಅದಾವ, ಇನ್ನೊಂಚೂರು ಮುಸುರಿ ಇಲ್ಲದ ನೋಡ್ರಿ. ಮತ್ತು ಆಮೇಲೆ ಇದೆಲ್ಲ ಬೆಳಗ್ಗೆ ಸಂಡ್ಗಿ ಹಿಟ್ಟು ಕುದಿಸಿದ್ನಲ್ಲ, ಸೊ ಇಲ್ಲೆಲ್ಲ ಐತಿ. ಬಾಂಡೆಗಳೆಲ್ಲ ತೆಗೆದಿಟ್ಟಿನಿ, ಕೈಕಾಲು ಮುಖ ತಗೊಂಡೀನಿ ರೀ. ಸದ್ಯಕ್ಕೆ ಇನ್ನೂ ಒರೆಸ್ಕೊಂಡಿಲ್ಲ ರೀ ನಾನು ಹಂಗೆ. ಮತ್ತು ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡೆ. ಬಾಂಡೆಗಳು ತಿಕ್ಬೇಕಂತ ಅನ್ಕೊಂಡೆ ಫ್ರೆಂಡ್ಸ. ಇವ್ರ ಮೈ ತೊಕೊಳಕ್ಕೆ ಭಾಳ ತನ ಮಾಡಿಬಿಟ್ರಿ. ಇಬ್ಬರು ಹೋತಾರ, ತಣ್ಣ ನೀರು ಜಳಕ ಮಾಡ್ತಾರ, ಊಟ ಆದ್ಮ್ಯಾಗನೇ ಮೈ ತೊಕೊಂಡ್ರ ಅವರು. ಈಗ ಒಂದು ತಾಸು ಮಕ್ಕೊಂಡ್ರೆ ನನಗೂ ಆರಾಮಂತ ಅನಿಸುತ್ತದ್ರಿ ಫ್ರೆಂಡ್ಸ. ಬೆಳಗ್ಗೆಯಿಂದ ಕೆಲಸ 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 ಆದಂಗೆ ಆಗೈತಿ. ದಬ ದಬ ಕೆಲಸ ಮಾಡಿದ್ರೆ ಅದು ಭಾಳ ತನ ಹಿಡಂಗಿಲ್ಲ ರೀ ಫ್ರೆಂಡ್ಸ. ನಮ್ದೇನು ಸ್ವಲ್ಪ ವಿಡಿಯೋ ಮಾಡೋದು, ಸ್ವಲ್ಪ ಕೆಲಸ ಮಾಡೋದು, ಮತ್ತು ಟ್ರೈಪಾಡ್ಗೆ ಹಾಕೋದು, ಹೇಳೋದು. ಈಗ ಸರಿಯಪ್ಪ, ನಾನು ಬಿದ್ದೀನಿ, ಮುಂದಕ್ಕೆ ತಂಗೆ ಒತ್ತಬೇಡ, ತುದಿಗುಂಡ್ ಮ್ಯಾಗ ಕೂತೀನಿ. ಏನಂದ್ರೆ ಏನು ಹೇಳಕ್ಕೆ ಹೋದ್ ನೋಡ್ರಪ್ಪ ಫ್ರೆಂಡ್ಸ. ಅಂದ್ರೆ ಪಟ್ ಪಟ್ ಒಂದ್ರ ಮ್ಯಾಗ ಒಂದು ಕೆಲಸ ಮಾಡಿದ್ರೆ ಅದೇನು ಭಾಳ ತಗಂಗಿಲ್ಲ ರೀ ನನಗೆ. ಮತ್ತು ಇದು ಇಟಿಟ್ ಇಟಿಟ್ ಇಟಿಟ ವೀಡಿಯೋ ಮಾಡೋದು, ಕೆಲಸ ಮಾಡೋದು, ಚಲೋ ಬಂದೈತೆ ಇಲ್ಲ ಅಂತ ನೋಡೋದು, ಅದು ಸರಿ ಬರ್ಲಿಕ್ಕೆ ಮತ್ತೊಮ್ಮೆ ಅದನ್ನು ಮಾಡಕ್ಕೆ ಹೋಗೋದು, ಹಿಂಗೆಲ್ಲ ಆಗಿ ಬ್ಯಾಸರದಂಗೆ ಆಗ್ಬಿಡ್ತಿ. ಎದ್ದು ಕುಂತು ಎದ್ದು ಕುಂತು ದೌತ್ ಊಟ ಬಸಿ ತೆಗ್ದಂಗೆ ಆಗ್ಬಿಡ್ತೈತಿ. ನಾ ಅವಾಗ ಅವಾಗ ಸ್ವಲ್ಪ ಸ್ನೇಹ ಮೊಬೈಲ್ ತೊಗೋತಾಳ್ರಿ, ಆಕಿನೂ ಬೇಸರ ಮಾಡ್ಕೋತಾಳ. ಸೊ ಹಾಗಾಗಿ ಸ್ವಲ್ಪ ಸುಸ್ತಾದಂಗೆ ಆಗ್ಬಿಡ್ತಾ. ನೋಡಕ್ಕೆ ಏನು ಹೈರಾಣ ಅಂತ ಅನ್ಸಂಗಿಲ್ಲ ರೀ ಫ್ರೆಂಡ್ಸ್, ಏನು ದೊಡ್ಡ ಆಗುತ್ತೆ ತಗೋ ವಿಡಿಯೋನಂಗೆ ಆಗ್ಬಿಡ್ತಾ. ಆದ್ರೆ ಯಾರೆಲ್ಲ ಯೂಟ್ಯೂಬ್ ನೋಡತ್ತೀರಿ, ಈ ವಿಡಿಯೋ ನೋಡಿದ್ರ ಈ ಮಾತಿಗೆ ನಿಮ್ಮ ಕಮೆಂಟ ನೀವು ತಿಳಿಸ್ರಿ. ಯಾಕಂದ್ರೆ ಅದ್ರ ಬಗ್ಗೆ ಎಷ್ಟು ಹೈರಾಣ ಇರುತ್ತೆ ಅದು ನಿಮಗೆ ಮಾತ್ರ ಗೊತ್ತಿರುತ್ತೆ. ಸೊ ಹಾಗಾಗಿ ಓಕೆ ರೀ, ಈಗ ಒಂದು ಸ್ವಲ್ಪ ರೆಸ್ಟ್ ಮಾಡ್ತೀವಿ. ಬರೇ ಕಚ್ಚಾಡೋದು ಇವ್ರಿಬ್ರು ಕೆಲಸ ರೀ. ಹಿಂಗೆ ನೋಡ್ರಿ, ನಿಮ್ಮ ಮನೆ ಮಕ್ಳು ಹಿಂಗಾನ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ಈಗ ಮೈ ತಗೊಂಡು ಫ್ರೆಶ್ ಆಗ್ಯಾರ. ಈಗ ಮಸ್ತಾಗಿ ಕೂಲರ್ ಹಚ್ಕೊಂಡು, ಏಯ್ ಕಟ್ಟಿನ ತೋತಿ ನೋಡಿ ನಿನ್ಗೆ ಯಾಕ
सारखं खेळायला ये म्हणताय मला. तिकडं बोर वाटायला लागलं, याला खेळायला यायचं.
ಈ ಮುಖ ನಡ್ರಿ, ಆಮೇಲೆ ಹೇಳಕತ್ರಿ.
ಇಲ್ಲ.
ಏನಿಲ್ಲ.
ए मम्मी.
ಸ್ವಲ್ಪ ನಿದ್ದೆ ಮಾಡ್ತೀವ್ರಿ.
झोपायला तू.
ಈಗ ಆಲ್ರೆಡಿ ನಾ ಬೆಳಗ್ಗೆ ಗಂಜಿ ಹಾಕ ಮಾಡಿದೆ, ಆಮೇಲೆ ಒಂದು ನೈಟಿ ಬದಲಾಯಿಸಿದೆ, ಸ್ವಲ್ಪ ಬೆವ್ರು ಬೆವ್ರು ಬಂದಂಗೆ ಆಕತ್ತದ ಅಂತೇಳಿ. ಮುಂಜಾನೆಲ್ಲ ಮತ್ತು ಕುರುಡ್ಗಿ ಅದನ್ನ ಅದು ಶೆಣ್ಗಿ ಹಿಟ್ಟು ಅದೆಲ್ಲ ಮಾಡೋಣ ಸ್ವಲ್ಪ ಇದಾದಂಗೆ ಆತ್ರಿ. ಹಾಗಾಗಿ ಅದನ್ನೆಲ್ಲ ತೆಗೆದು ಮತ್ತು ಬೇರೆ ನೈಟಿ ಹಾಕ್ಕೊಂಡೆ.
छोटी तुझ्यापेक्षा छोटी छोटी तुझ्यापेक्षा लय लहान आहे.
ಈಗನು ಸ್ವಲ್ಪ ಮತ್ತೆ ಎರಡು ನೈಟಿ ಆಲ್ರೆಡಿ ಅದಾವೆ ಈ ಬಚ್ಚಲ್ದಾಗ, ಒಗ್ಯಾಣ ಸಂಜೆ ಮಾಡೇನೆ ಒಗಿತೀನಿ.
किती शांत शांत पण
ಸುಸ್ತಾಗಕತ್ಬಿಟ್ಟೈತ್ರಿ. ಮುಕ್ಕೊಂಡೆದ್ನ ನನಗೂ ಫ್ರೆಶ್ ಅಂತ ಅನಿಸ್ತೈತಿ. ಹಾಗಾಗಿ ಸ್ವಲ್ಪ ರೆಸ್ಟ್ ಮಾಡಿ ಹೇಳ್ತೀವಿ. ನಾವು ಮುಕ್ಕೊಂಡಿವಿ ನೋಡ್ರಿ. ನಾಳೆ ಇಲ್ಲಿಂದ ಸ್ನೇಹಂದ ಎಕ್ಸಾಮ್ ಶುರು ಆತಾವ್ರಿ. ಸ್ನೇಹನು ಕೂಡ ಇವಾಗ ಸ್ವಲ್ಪ ಓದ್ಕೊಂಡ್ಲು. ಈ ನನ್ನ ಮಗ ಮಕ್ಕೊಂಡಿದ್ದ ನೋಡ್ರಿ. ಇನ್ನೊಂದು ಇಲ್ಲೆಲ್ಲ ಕಾಣಿಸ್ತಿರ್ಬೋದು ನಿಮ್ಗೆ, ಇಲ್ಲೆಲ್ಲ ನೀರು ನೋಡ್ರಿ. ಇಲ್ಲಿ ಇಲ್ಲಿ ತನ ಬಂದವು ಇವು. ಈ ಕೂಲರ್ ಚಾಲು ಮಾಡ್ದಾಗಿಂದ ಇವೆರಡು ಅರ್ಬಿ ಫಿಕ್ಸ್ ಕಾಯಂ ಇಲ್ಲಿ ಇಡ್ಬೇಕಾಗೈತೆ ನೋಡ್ರಿ. ನೋಡ್ರಿ, ನೋಡ್ತಿರ್ಬೋದು ನೀವು ಇಲ್ಲಿ. ಅಂದ್ರೆ ಸೋರ್ತದ್ರಿ ಅದು. ಸೊ ಹಾಗಾಗಿ ಇವೆರಡು ಅರ್ಬಿ ಇಲ್ಲಿ ಇಡಬೇಕಾಗ್ತದೆ. ಇಲ್ಲಿ ಕಾಲು ಜರಿದು ಬೀಳೋ ಚಾನ್ಸ್ ಭಾಳ ಆತ್ರಿ. ಹಂಗಾಗಿ ಇವೆರಡು ಇಲ್ಲೇ ಇಡ್ತೀವಿ. ಎಲ್ಲಿ ಹೆಂಗೆ ಸೋರ್ತದ ಗೊತ್ತಾಗಲ್ಲಾಗೈತ್ರಿ ಅದು. ಆಮ್ಯಾಗ ನೋಡ್ರಿ ಸಂಡಿಗೆ ಇವು ಹಿಂಗೆ ಒಣಗಿರ್ತಾವ ನೋಡ್ರಿ. ಇವನ್ ಹಿಂಗೆ ಕಿತ್ಕೊಂಡು ತಿನ್ನಕ್ಕೆ ಭಾಳ ಖುಷಿ, ಮತ್ತು ಟೇಸ್ಟ್ನು ಇರ್ತಾವ್ರಿ ಇವು. ಮಸ್ತ್ ಇರ್ತಾವ್ರಿ ತಿನ್ನಕ್ಕೆ ಸದ್ಯಕ್ಕೆ. ಅಯ್ಯೋ, ಒಂದ್ರ ಮ್ಯಾಗ ಒಂದ್ ಕಸಬರಿಗೆ ಯಾಕೆ ಹಂಗೆ ಹೋಗ್ಕಟ್ಟಿ ತೆಗಿ ಅವನ್ನ.
हा.
ಸೂಪರ್ ಆಗಿರ್ತಾವ್ರಿ ಫ್ರೆಂಡ್ಸ್ ಇವು ಸದ್ಯಕ್ಕೆ ತಿನ್ನೋದಕ್ಕೆ. ಹೊರಗೆ ಬಂದ್ರೆ ಗಾಳಿ ಸ್ವಲ್ಪ ತಂಪೈತೆ ನೋಡ್ರಿ. ಡೋರ್ ಬಂದ್ ಮಾಡಿದ್ದೆ ನಾನು, ಆಕಿ ಇಲ್ಲಿ ಅಷ್ಟೊತ್ತನ ಕುತ್ಕೊಂಡು ಹೋಮ್ವರ್ಕ್ ಮಾಡ್ಕೊಂಡ್ಲು. ಇಲ್ಲಿ ಪಿಲ್ಲೆ ಮಾಡಿಸ್ಕೊಡಲ್ರಿ ಎಚ್ಚರಿಕೆ ಇದ್ದಾಗ. ಸ್ನೇಹ, ಸ್ವಲ್ಪ ಮಸ್ತಾಗಿ ಚಾ ಮಾಡು.
ಹ್ಮ್. ಹ್ಮ್.
ಚಾ ಕುಡ್ದು
ನಾ ಅದೇ ಹೇಳ್ಬೇಕಂತ ನಾ ಈಗ ಬಂದಿದ್ದೆ.
ಬಾಂಡೆ ತಿಕ್ತಿ ಬರ್ರಿ.
काय करू?
ಚಾ.
चहा आणि
ಮತ್ತೇನು ಮಾಡ್ತಿ? ಗಟ್ಟಿಗ ಮಾಡಾಮ.
ಆಹಾ.
ಮೊನ್ನೆ ಹಂಗೆ ಚಾಪಡಿ ಭಾಳ ಹಾಕ್ಬೇಡ.
ಹಾ.
ಮಾಡ್ತೇನು ಮಾಡ್ಕೊಳ್ಳೆ?
ಆಹಾ.
ಆ.
ಮಾಡ್ತೀನಿ.
ಮಗಳು ಚಾ ಮಾಡ್ತಾಳ್ರಿ. ನಾನು ಮುಖ ಗಿಖ ತಕ್ಕೋತೀನಿ. ಚಾ ಕುಡ್ದೆ ಅಂದ್ರೆ ಮತ್ತೆ ಸ್ವಲ್ಪ ಎನರ್ಜಿ ಬಂದಂಗೆ ಆಗುತ್ತೆ. ಆಮೇಲೆ ಉಳಿದು ಎಲ್ಲ ಕೆಲಸ ಮಾಡ್ಕೋತೀನಿ. ಏನಿಲ್ರಿ, ಬಾಂಡೆ ಅದು ಎಷ್ಟಕ್ಕೊಂದ ಒಗ್ಯಾಣ ಅದಾವು, ಅವಿಷ್ಟು ಮಾಡ್ಕೋಬೇಕು ನೋಡ್ರಿ. ಈ ಕುಡಿಗೆ ಫ್ರೆಂಡ್ಸ ನೋಡ್ರಿ, ಡಬ್ಬ್ಯಾಗ ಹಾಕಿಟ್ಬಿಡ್ತೀನಿ ರೀ. ನೋಡಮ್ಮ, ಇವೆಲ್ಲ ಹಾಕಿದ್ಮ್ಯಾಗ ಇದೊಂದು ಡಬ್ಬಿ ತುಂಬ್ತದೇನ ಅಂತೇಳಿ.
ಮತ್ತು ಇವೆಲ್ಲ ಸೇರಿ ಒಂದಿನ ಮತ್ತು ಬಿಸಿಲು ಹೋಗೋದ್ರಾಗ ಎಲ್ಲ ಸೇರಿ ಒಂದಿನ ಒಣಗಿಸಿ ಇಟ್ಬಿಡ್ತೀನಿ ರೀ, ಸೇರಿ ಆಗ್ಬಿಡ್ತೀನಿ. ಕೆಲವರಿಗೆ ಮಾಡಾಕ್ ಬರ್ಲಿಕ್ಕೆ ಬಲವತ್ರಿ, ಮಂದಿ ಮಾಡಿದ್ದು ಹೆಸರಿಡಕ್ಕೆ ಏಕ್ ನಂಬರ್ ಇರ್ತಾರೆ. ಹಂಗಾತು ಹಿಂಗಾತು ರಾಳಾತು ಲೊಟ್ಟಾತು ಮಾಡಿದ್ದು ಹೇಳಲ್ಲ ಒಬ್ಬೊಬ್ರು. ವಿಚಿತ್ರ ಅನ್ನಿಸ್ತದ್ರಿಪ್ಪ ಫ್ರೆಂಡ್ಸ ಕರೆನೆ. ನಾವು ಯಾರು ಏನಾರ ಮಾಡಿದ್ದು ಹೇಳಕ್ ಹೋದ್ರ ಏನಾದ್ರೂ ಸ್ವಲ್ಪ ಅದ್ರಾಗ ಮಿಸ್ಟೇಕ್ ಆಗಿದ್ದು ಹೆಂಗೆ ಹೇಳ್ಬೇಕಪ್ಪ, ಇವ್ರು ಏನಾದ್ರು ಅನ್ಕೋತಾರಲ್ಲಪ್ಪ ಅಂತ ನಾವು ಅಂತೀವಿ. ನಾವ್ ಎಲ್ಲ ಥರ ಸುದ್ದಿ ಮಾಡ್ಕೊಂಡಿರ್ತೀವಿ, ಅಂದ್ರೂ ಕೆಲವರು ಏನ್ರ ಒಂದು ಮಾತಾಡಿ ಹೋಗೋದಕ್ಕೆ ಏಕ್ ನಂಬರ್. ಮತ್ತು ತಮಗೆ ನೋಡಿದ್ರೆ ಏನು ಬರ್ತಿರಂಗಿಲ್ರಿ ಫ್ರೆಂಡ್ಸ, ಹಂಗಿರ್ತಾರೆ, ಏನು ಮಾಡೋಕ್ಕಾಗಲ್ರಿ ಒಬ್ಬೊಬ್ರ ಸ್ವಭಾವ ಅದು. ಈ ಗಿಡದ ಎಲೆ ಬಿದ್ದಿರ್ತಾವ ಇದು ರೀ, ಏನಂದ್ರ ನೀರ್ಲೆಣ್ಣ ಆಗಾಕ ಈ ಸದ್ಯಕ್ಕೆ ಹೂವು ಆಗಿರ್ತಾವ ನೋಡ್ರಿ. ಅವು ಮುಂದಿನ ಸಣ್ಣ ಸಣ್ಣ ಎಲ್ಲಿ ಇದ್ರ ಥರ ಉದುರ್ತಿರ್ತಾವ, ಹೂವಿನ ಥರ ಉದುರ್ತಾವ ನೋಡ್ರಿ ಸದ್ಯಕ್ಕೆ. ಅವು ಎಲ್ಲ ಕಡೆ ಆತಾವ ನೋಡ್ರಿ. ಹಂಗಾಗಿ ಅವು ಸ್ವಲ್ಪ ಉದುರಿ ನೋಡ್ಕೋತ ಹಾಕಕತ್ತೀನಿ. ಬೇನಿ ಹೂ ಇರ್ತಾವ ನೋಡ್ರಿ, ಹಂಗೆ ಇದಕ್ಕೂ ನೀರ್ಲ ಗಿಡಕ್ಕೂ ಇರ್ತಾವ ನೋಡ್ರಿ. ಜಳ ಸುರಿಯಾಕತ್ತೈತಿ ಒಂದು ಸೌಂಡ್ ರೀ, ಡಮ್ಮಿನ ತುಂಬಿತ್ ನೋಡ್ರಿ. ಓಕೆ ರೀ, ಮತ್ತೆ ಸಿಗೋಣ.
हे फक्त एवढं पान मम्मी, एवढंच पान.
मग काय किती असायला पाहिजे मग?
नाही म्हणजे लय दगड असायला पाहिजे.
ಸ್ನೇಹಿತರೆ ನೋಡ್ರಿ, ಸಂಜೆ ಮಾಡಿಂದ ಎಲ್ಲ ಭಾಂಡೆಗಳೆಲ್ಲ ತಿಕ್ಕೊಂಡೇನ್ರಿ ಫ್ರೆಂಡ್ಸ, ಒಗ್ಯಾಣ ಒಗದೇನ್ರಿ. ನನ್ನ ಮಗಳು ಎಲ್ಲ ಕಸ ಹುಡುಗಾಳ ನೋಡ್ರಿ ಫ್ರೆಂಡ್ಸ್. ನೀರಿಲ್ಲಲ್ರಿ, ಹಂಗಾಗಿ ಒಣ ಒಣ ಇರುತ್ತ. ಸೊ ಹಾಗಾಗಿ ಸ್ವಲ್ಪ ಈಸಿ ಆಗುತ್ತೆ ಮಗಳಿಗೆ, ಮತ್ತು ಅಕ್ಕಿಗೂ ಒಂಥರ ಅದು ಏನ ಆಕ್ಟಿವಿಟಿ ಕೊಟ್ಟಂಗೆ ಆಗ್ತದ.
ಮಮ್ಮಿ ಓಯ್ ಮಮ್ಮಿ, ಇದು ನಾ ಮತ್ತ ಮಾನಿಕ ಅದು ಜೋಳ ಗತೆ ಮಾಡ್ತಾರಲ್ಲ, ಬೀಸ್ತಾರಲ್ಲ, ಅದು ಜೋಳ ಹಂಗ ಬೀಸ್ತಿದ್ವಿ ಕೈಲಿ.
ಓ ಏನ್ ಬೀಸ್ತಾರ? ಯಾವಾಗ ಜೋಳ?
ಯಾವಾಗಾರ ಯಾವಾಗಾರ
ಯಾವಾಗಾರ ಒಮ್ಮೆ. ಯಾರಿಗೆ ಕೊಟ್ರಿ ಬೀಸಿ?
ಅದು ಇದು ಕೊಟ್ಟಿವಿ, ಇದು ಕಚ್ಚಾ.
ते पान आहे का ग, त्याला असं चुर्रा चुर्रा करून फेकलं तर त्याला म्हणाल.
आता बारीक असं उडवत होता. ನಾನು.
ಏ, ಈ ಕಡೆ ಬಾ, ಸರಿ. ಒಂದ್ ಮೂರ್ನಾಲ್ಕು ದಿನ ಆತ್ರಿ, ಭಾಳ ಕಸ ಆಗ್ಯಾವ ತಪ್ಪಲ. ಇಲ್ಲಿಟು ಮತ್ತು ಆ ಕಡೆ ಇಷ್ಟು ಗೋಳೆ ಮಾಡೇನ್ರಿ, ಆ ಕಡೆ ಇಷ್ಟು. ಇದಾದ್ಮ್ಯಾಗ ಆ ಕಡೆ ಹಚ್ತೀನಿ ರೀ. ಸಂಜೆ ಮಾಡಿ ಈ ಕಡೆ ಎಲ್ಲ ಭಾಳ ದಾಸದಂಗೆ ಆತಾವ್ರಿ. ಹೊಗೆ ಮಾಡಿದ್ನಂದ್ರೆ ಸ್ವಲ್ಪ ನನಗೂ ಕೆಲಸ ಕಮ್ಮಿ ಆಗತ್ತೆ, ತಳಗ ಹೊತ್ಕೊಂಡು ಹೋಗಿ ಕಸದ ಗಾಡ್ಯಾಗ ಹಾಕೋದು. ಮತ್ತು ಇಲ್ಲಿ ಸೊಳ್ಳಿ, ಯಾಕಂದ್ರೆ ಇಲ್ಲೇ ಟಾಯ್ಲೆಟ್ ಐತಿ, ಮತ್ತು ಇಲ್ಲೇ ಬೈರದ ನೀರು ಕೂಡ ಇಟ್ಟಿರ್ತೀನಿ. ಅಲ್ಲಿ ಜಾಸ್ತಿ ನೀರು ಬಸಿತಾವ ನೋಡ್ರಿ, ಅಲ್ಲಿ ಏರ್ ಬಿಟ್ಟು ಪೈಪ್ ಐತ್ಲ ಅಲ್ಲಿ ನೋಡ್ರಿ, ಆಲ್ರೆಡಿ ಅಲ್ಲಿ ನೀರು ಕೂಡ ನಿಂತಿದಾವ. ಹಂಗಾಗಿ ಬಾರೋ ಈ ಕಡೆ, ಬಾ ಈ ಕಡೆ. ಇಲ್ಲಿ ಹೋಗ್ಬೇಡ ಬಾರೋ, ಸುಮ್ ಬಾ ಈ ಕಡೆ. ಇಲ್ಲಿ ನಿಂತು ನೋಡು, ಅಟ್ ಮುಂದೆ ಹೋಗಿ ಏನು ಕುಂಡ್ರದು ಗರದದು. ಈಗ ಇಲ್ಲೇ ಇದ್ರ ಮುಂದೆ ನಿಂತ್ಕೊಂಡು ಇದೆಲ್ಲ ಖಾಲಿ ಆದ್ಮ್ಯಾಗ ಆ ಕಡೆಗೆ ಹಚ್ತೀನಿ ರೀ. ಫ್ರೆಂಡ್ಸ, ಈ ವಿಡಿಯೋನ ಇವತ್ತಿಗೆ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗದೊಂದಿಗೆ. ಧನ್ಯವಾದಗಳು ಇಷ್ಟೊತ್ತನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರುವಂಥ ಪ್ರತಿಯೊಬ್ಬರಿಗೂ. ಬಾಯ್.